Hi friends, welcome to Sukanya kitchen. ನಾನು ಇವತ್ತೊಂದು ಹೆಲ್ದಿ ಸ್ನ್ಯಾಕ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ ಅವಕಾಡೋ ಸ್ಯಾಂಡ್ವಿಚ್. ಇದು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಒಂದೆರಡು ಅವಕಾಡೋ ಅನ್ನೋದು ತಗೊಂಡಿದ್ದೀನಿ. ನಮಗೆ ಈ ಸ್ಯಾಂಡ್ವಿಚ್ ಮಾಡಬೇಕಂದ್ರೆ ಫುಲ್ ಹಣ್ಣಾಗಿರುವಂಥ ಅವಕಾಡೋನೇ ತಗೋಬೇಕು. ನಮಗೆ ಕಾಯಿ ಆದರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಫುಲ್ ಹಣ್ಣಾಗಿರುವಂಥದ್ದು ಒಂದೆರಡು ತಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡ್ರೆ ಒಳಗಡೆ ಬೀಜ ಅನ್ನೋದು ಬರುತ್ತೆ. ಅದನ್ನು ಒಂದು ಸೈಡ್ಗೆ ಹಾಕ್ಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ನಾನು ಒಳಗಡೆ ಇರೋದನ್ನೆಲ್ಲ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಳಗಡೆ ಇರೋದನ್ನೆಲ್ಲ ತೆಗೆದುಕೊಳ್ತೀನಿ. ನಾನು ಎರಡು ಹಣ್ಣು ತಗೊಂಡಿದ್ನಲ್ಲ, ಎರಡನ್ನೂ ಸಮೇತ ಇದೇ ರೀತಿ ನಾನು ತೆಗೆದುಕೊಳ್ತೀನಿ. ಆಮೇಲೆ ಇದನ್ನೆಲ್ಲನೂ ಸಮೇತ ನಾನು ಸ್ಪೂನ್ ಸಹಾಯದಿಂದನೇ ನಾನು ಮ್ಯಾಶ್ ಮಾಡ್ಕೊಳ್ತೀನಿ. ಇದನ್ನು ಮಿಕ್ಸರ್ ಜಾರ್ಗೆ ಏನೂ ಹಾಕೋ ಅವಶ್ಯಕತೆ ಇಲ್ಲ, ನಾವೆಲ್ಲನೂ ಸ್ಪೂನಿಂದನೇ ಮಾಡ್ಕೊಳ್ಬೋದು. ಈ ರೀತಿ ಎಲ್ಲನೂ ಮ್ಯಾಶ್ ಮಾಡ್ಕೋಬೇಕು. ನಮಗೆ ಫುಲ್ ಹಣ್ಣಾಗಿದ್ದರೆ ನಮಗೆ ಬೇಗನೆ ಈ ರೀತಿ ಸ್ಮ್ಯಾಶ್ ಆಗಿಬಿಡುತ್ತೆ, ಇಲ್ಲಪ್ಪ ಅಂದರೆ ನಮಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಮಾಡ್ಕೊಂಡಿರೋದನ್ನು ಈಗ ಇದಕ್ಕೆ ನಾನು ಒಂದು ದೊಡ್ಡ ಸೈಜು ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜು ಒಂದು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗ್ರೀನ್ ಚಿಲ್ಲಿನ ಆದಷ್ಟು ಇದೆಲ್ಲನೂ ನಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲನೂ ಸಮೇತ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಆ ಬೌಲ್ಗೆ. ಈ ರೀತಿ ಎಲ್ಲನೂ ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ಸಾಲ್ಟ್ ಅನ್ನೋದು ಹಾಕ್ಕೊಳ್ತೀನಿ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಲ್ಟು. ಇದೆಲ್ಲನೂ ಹಾಕ್ಕೊಂಡು ಈಗ ಒಂದು ಫ್ರೆಶ್ ಆಗಿರುವಂಥದ್ದು ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಭಾಗದಷ್ಟು ಮಾತ್ರ ನಾನಿಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡಾದಮೇಲೆ ಇದನ್ನೆಲ್ಲನೂ ಸಮೇತ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇಲ್ಲಿ ಈಗ ಸ್ವಲ್ಪ ಪೆಪ್ಪರ್ ಪೌಡರ್ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಸ್ಟವ್ ಆನ್ ಮಾಡಿಕೊಂಡು ನಾನು ತವ ಇಟ್ಕೊಂಡಿದ್ದೀನಿ. ಆ ತವಕ್ಕೆ ಈಗ ಸ್ವಲ್ಪ ಬಟರ್ ಅನ್ನೋದು ಅಪ್ಲೈ ಮಾಡ್ಕೊಳ್ತೀನಿ. ಬಟರ್ ಅಪ್ಲೈ ಮಾಡಿಕೊಂಡು ಒಂದೆರಡು ಬ್ರೆಡ್ ಪೀಸಸನ್ನು ಈ ರೀತಿ ನಾನು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಎರಡು ಕಡೆಗೂ ಸ್ವಲ್ಪ ಚೆನ್ನಾಗಿ ನಮಗೆ ಕಲರ್ ಚೇಂಜ್ ಆಗೋ ರೀತಿ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ರೋಸ್ಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ನಾನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಈ ರೀತಿ ಇದೇ ರೀತಿ ನಾನು ಒಂದು 6 ಪೀಸಸ್ ಆಗಿ ಮಾಡ್ಕೊಳ್ತೀನಿ. 6 ಪೀಸ್ ಮಾಡಿಕೊಂಡ್ರೆ ಒಂದು 3 ಪೀಸ್ ಆಗುತ್ತಷ್ಟೆ ನಮಗೆ. ಈ ರೀತಿ ಎಲ್ಲ ಮಾಡ್ಕೊಂಡಾದಮೇಲೆ ಇವಾಗ ಅದರಿಂದ ನಾನು ಒಂದು ಬ್ರೆಡ್ ಪೀಸ್ ತೆಗೆದುಬಿಟ್ಟು ಈಗ ಇದಕ್ಕೆ ನಾನು ಸ್ಟಫಿಂಗ್ ಅನ್ನೋದು ಇಟ್ಕೊಳ್ತೀನಿ. ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅವಕಾಡೋ ಸ್ಟಫಿಂಗು, ಅದನ್ನು ಇಟ್ಕೊಳ್ತೀನಿ. ನೋಡಿ, ಈ ರೀತಿ ಈ ರೀತಿ ಎಲ್ಲನೂ ನೀಟಾಗಿ ಇಟ್ಕೊಂಡಾದಮೇಲೆ ಮೇಲುಗಡೆಯಿಂದ ಇನ್ನೊಂದು ಬ್ರೆಡ್ ಪೀಸ್ ಇಟ್ಬಿಟ್ಟು ನಾವು ಈಗ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬಾ ಸಿಂಪಲ್ಲು. ಇದು ಸಾಯಂಕಾಲ ಸ್ನ್ಯಾಕ್ ಟೈಮಲ್ಲಾದರೂ ತಿನ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾದರೂ ತಿನ್ಬೋದು. ತುಂಬಾ ಸಿಂಪಲ್ಲಾಗಿ ತುಂಬ ಬೇಗನೆ ಆಗಿಬಿಡುತ್ತೆ. ಟೇಸ್ಟೂ ತುಂಬಾ ಚೆನ್ನಾಗಿರುತ್ತೆ. ಇದು ಅವಕಾಡೋ ತಿಂದೇ ಇರೋರು ಸಮೇತ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟನೇ ಆಗುತ್ತೆ. ಇದು ಅವಕಾಡೋಯಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ಗಳಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you for watching.